ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ ಅಲ್ಲ. ಶಾಲೆಲೆಲ್ಲ ನಮಗೆ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ ಅಂತ ಹೇಳ್ಕೊಟ್ಟಿದ್ದಾರೆ. ನೀನೇನ್ ಗುರು ಹೀಗೆ ಹೇಳ್ತೀಯಾ ಅಂತ ಅನ್ಕೋಬೇಡಿ. ಯಾಕೆ ಹಾಗೆ ಹೇಳ್ತಾ ಇದ್ದೀನಿ ಅನ್ನೋದನ್ನ ಇಲ್ಲಿ ಹೇಳ್ತೀನಿ. ಸಂಸ್ಕೃತ, ತಮಿಳರು ಮತ್ತು ಪ್ರಾಕೃತ ಭಾಷೆಯಲ್ಲಿ ವಿಶೇಷವಾಗಿ ಶಾಸನಗಳ ಬಗ್ಗೆ ಅವರಿಗೆ ಒಲವಿತ್ತು. ಆದ್ರೆ ಕನ್ನಡಿಗರಲ್ಲಿ ಕಾಣುವ ಒಂದು ವಿಶೇಷ ಏನಂದ್ರೆ, ಹೆಚ್ಚಾಗಿ ಕನ್ನಡಿಗರು ವೀರಗಲ್ಲುಗಳ ಸ್ಥಾಪನೆಯನ್ನ ಮಾಡಿದ್ರು. ಸಾಹಸಗಳು, ಶೌರ್ಯ ಹಾಗೂ ವೀರ ಮರಣ ಹೊಂದಿರೋ ಯಾವುದೇ ವ್ಯಕ್ತಿಗೆ 2000 ವರ್ಷಗಳ ಹಿಂದಿನ ಕನ್ನಡಿಗರು ಅವನ ಒಂದು ವೀರಗಲ್ಲು ಮಾಡಿ ಊರ ಮಧ್ಯದಲ್ಲಿ ನಿಲ್ಲಿಸ್ತಿದ್ರಂತೆ. ಇದು ವಿಶೇಷವಾಗಿ ಕನ್ನಡಿಗರಲ್ಲಿ ಮಾತ್ರ ಕಂಡು ಬಂದಿದ್ದು. 2500 ವರ್ಷಗಳ ಹಿಂದೆ ಶಾಸನಗಳು ಅಂದ್ರೆ ಕನ್ನಡಿಗರಿಗೆ ತೀರಾ ಹೊಸ ವಿಷಯ. ಹಾಗಾಗಿ ನಮ್ಮಲ್ಲಿ ಬಹಳಷ್ಟು ವೀರಗಲ್ಲುಗಳು ಸಿಕ್ಕಿವೆ. ಅವುಗಳ ಕಾರ್ಬನ್ ಡೇಟಿಂಗ್ ಮಾಡಿದಾಗ ಅದು ಸುಮಾರು 2000ದಿಂದ 2500 ವರ್ಷಗಳ ಹಿಂದೆ ನಮ್ಮನ್ನೆಲ್ಲ ಕೊಂಡೊಯ್ಯುತ್ತೆ. ಹಾಗಿದ್ರೆ ಹಲ್ಮಿಡಿ ಶಾಸನ ಮತ್ತು ಅದಕ್ಕೂ ಹಳೆಯ ತಾಳಗುಂದ ಶಾಸನ ಯಾಕೆ ಕನ್ನಡದ ಮೊದಲ ಶಾಸನ ಅಲ್ಲ ಅಂದ್ರೆ, ನಮ್ಮ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಉತ್ಖನನ ನಿಂತು ಹೋಗಿ 100 ವರ್ಷಗಳೇ ಆಗಿವೆ. BL rice ಅನ್ನೋ ಬ್ರಿಟಿಷ್ ಇತಿಹಾಸಕಾರ ಒಬ್ಬರೇ ಕನ್ನಡದ ಬಗ್ಗೆ ಕೊನೆಯದಾಗಿ ಅಧ್ಯಯನ ನಡೆಸಿದ ವ್ಯಕ್ತಿ. ಹಾಗಾಗಿ ಕನ್ನಡದ ಶಾಸನಗಳ ಬಗ್ಗೆ ಉತ್ಖನನ ನಡೆಸುವ ಅವಶ್ಯಕತೆ ಇವತ್ತಿಗೂ ಇದೆ. ಆವಾಗ್ಲೇ ಇನ್ನು ಹಳೆಯ ಕನ್ನಡದ ಶಾಸನಗಳ ಬಗ್ಗೆ ನಮ್ಗೆಲ್ಲ ಗೊತ್ತಾಗೋದು. ಸದ್ಯ ಕನ್ನಡದ ಮೊದಲ ಶಾಸನ ಅನ್ನೋದಕ್ಕಿಂತ ಈವರೆಗೆ ಕನ್ನಡದಲ್ಲಿ ಸಿಕ್ಕ ಮೊದಲ ಶಾಸನ ಅಂತ ತಾಳಗುಂದ ಅಥವಾ ಹಲ್ಮಿಡಿ ಶಾಸನವನ್ನ ನೀವು ಕನ್ಸಿಡರ್ ಮಾಡಬಹುದು. ಈ ವಿಡಿಯೋ ಕೊನೆಯವರೆಗೂ ನೋಡಿದೀರಾ ಅಂದ್ರೆ ಏನೋ ವಿಶೇಷ ಮಾಹಿತಿ ನಿಮ್ ಜೊತೆ ಹಂಚ್ಕೊಂಡಿದೀನಿ ಅನ್ನೋ ಅಭಿಪ್ರಾಯ ನಂದು. ಹಾಗಾಗಿ ಪೇಜ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ.